ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮದಾದಿಗಳು ದಕ್ಷಿಣ ದಿಕ್ಕಿನಲ್ಲಿ ಸೀತೆಯನ್ನು ಹುಡುಕುತ್ತಿರುವಾಗ ಒಬ್ಬ ರಾಕ್ಷಸನನ್ನು ಕೊಂದುದು ಎಂಬ ನಲವತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಸುತ್ತಲಾಗಿ ಹನುಮಂತನು ತಾರಾ ಅಂಗದಾದಿಗಳೊಡನೆ ಸೇರಿ ಸುಗ್ರೀವನು ಹೇಳಿದಂತೆ ದಕ್ಷಿಣ ದಿಕ್ಕಿನಲ್ಲಿ ಆಯಾ ಪ್ರದೇಶಗಳನ್ನು ಹುಡುಕುತ್ತಿದ್ದನು. ಹಾಗೆಯೇ ತನ್ನ ಪರಿವಾರಗಳೊಡನೆ ಬಹುದೂರಕ್ಕೆ ಹೊರಟು ಹೋದನು. ಅಲ್ಲಿ ವಿಂಧ್ಯ ಪರ್ವತದ ಗುಹೆಗಳಲ್ಲಿಯೂ ಕಾಡುಗಳಲ್ಲಿಯೂ ಶಿಖರಗಳಲ್ಲಿಯೂ ನದಿಗಳಿಂದ ದುರ್ಗಮಗಳಾದ ಇತರ ಪ್ರದೇಶಗಳಲ್ಲಿಯೂ ಕೊಳಗಳಲ್ಲಿಯೂ ದೊಡ್ಡ ದೊಡ್ಡ ಮರಗಳ ತೋಪುಗಳಲ್ಲಿಯೂ ಬಗೆ ಬಗೆಯ ಸಾಲುಗಳುಳ್ಳ ಮರಗಳ ಗುಂಪುಗಳಲ್ಲಿಯೂ ವಿಂಧ್ಯದ ಸಮೀಪ ಪರ್ವತಗಳಲ್ಲಿರುವ ವೃಕ್ಷ ಸಮೂಹಗಳಲ್ಲಿಯೂ ಪ್ರವೇಶಿಸಿ ಸೀತೆಯನ್ನು ಹುಡುಕುತ್ತಿದ್ದನು. ವೀರರಾದ ಆ ವಾನರರೆಲ್ಲರೂ ಆ ದಕ್ಷಿಣ ದಿಗ್ಭಾಗದಲ್ಲಿ ಸಮಸ್ತ ಪ್ರದೇಶಗಳನ್ನು ಸುತ್ತಿ ಸುತ್ತಿ ನೋಡಿದರೂ ಸೀತೆಯು ಸಿಕ್ಕಲಿಲ್ಲ. ಆ ವಾನರರಾದರೂ ಯಾರಿಗೂ ಎದುರಿಸಲ ಸಾಧ್ಯವಾದ ಪರಾಕ್ರಮವುಳ್ಳವರಾದುದರಿಂದ ತಮ್ಮ ಸಾಹಸಗಳನ್ನೆಲ್ಲ ತೋರಿಸಿ ಹುಡುಕಿದರು, ಸೀತೆಯು ಗೋಚರಿಸಲಿಲ್ಲ. ಆ ವಾನರರು ಅಲ್ಲಲ್ಲಿ ಸುತ್ತುವಾಗ ಕಣ್ಣಿಗೆ ಬಿದ್ದ ಬಗೆ ಬಗೆಯ ಹಣ್ಣುಗಳನ್ನು ಕಂದ ಮೂಲಗಳನ್ನು ಭಕ್ಷಿಸುತ್ತಾ ಅಲ್ಲಲ್ಲಿ ವಿಶ್ರಾಂತಿಗಾಗಿ ನಿಂತು ನಿಂತು ಹೋಗುತ್ತಿದ್ದರು. ಅವರು ಹೋಗುತ್ತಿದ್ದ ವಿಂಧ್ಯ ಪ್ರದೇಶವಾದರೂ ಲೆಕ್ಕವಿಲ್ಲದಷ್ಟು ಮಹಾರಣ್ಯಗಳಿಂದಲೂ ಗುಹೆಗಳಿಂದಲೂ ಕೂಡಿ ಯಾರಿಗೂ ಪ್ರವೇಶಿಸಲು ಸಾಧ್ಯವಾಗಿರುವುದು. ಅಲ್ಲಿ ಹುಡುಕುವುದು ಬಹಳ ಕಷ್ಟವು ಮತ್ತು ಆ ಪ್ರದೇಶವು ಕೇವಲ ಜನಶೂನ್ಯವಾಗಿ ನೋಡುವಾಗಲೇ ನಡುಕವನ್ನು ಹುಟ್ಟಿಸುವಂತಿರುವುದು, ನಿರ್ಜಲವಾಗಿ ಮರುಪ್ರದೇಶದಂತಿರುವುದು. ಹೀಗಿದ್ದರೂ ಆ ವಾನರರು ತೃಣ ಜಲಾದಿಗಳೊಂದೂ ಇಲ್ಲದ ಆ ಪ್ರದೇಶಗಳನ್ನೆಲ್ಲ ಎಷ್ಟೋ ಕಷ್ಟದಿಂದ ಹುಡುಕಿ ನೋಡಿದರು. ಎಂಥವರಿಗೂ ಪ್ರವೇಶಿಸಲಾಗದ ಮತ್ತೊಂದು ಪ್ರದೇಶವನ್ನು ಕಂಡು ಅಲ್ಲಿಗೂ ನಿರ್ಭಯವಾಗಿ ಪ್ರವೇಶಿಸಿದರು. ಅಲ್ಲಿನ ಮರಗಳಲ್ಲಿ ಹೂಗಳಾಗಲಿ ಹಣ್ಣುಗಳಾಗಲಿ ಎಲೆಗಳಾಗಲಿ ಹುಟ್ಟುವುದಿಲ್ಲ. ಅಲ್ಲಿನ ಮರಗಳಲ್ಲಿ ನೀರಿನ ಪ್ರಸಕ್ತಿಯೇ ಇಲ್ಲ. ಇನ್ನು ಗೆಡ್ಡೆಗೆಣಸುಗಳಾದರೂ ಸಿಕ್ಕುವುದೆಲ್ಲಿ? ಎಮ್ಮೆಗಳಾಗಲಿ ಜಿಂಕೆಗಳಾಗಲಿ ಆನೆಗಳಾಗಲಿ ಅಲ್ಲಿ ಬದುಕಿರಲಾರವು. ಹುಲಿ ಮೊದಲಾದ ಕ್ರೂರ ಮೃಗಗಳು ಅಲ್ಲಿ ವಾಸ ಮಾಡಲಾರವು. ಅಲ್ಲಿ ಪಕ್ಷಿಗಳಾಗಲಿ ಔಷಧಿಗಳಾಗಲಿ ಬಳ್ಳಿಗಳಾಗಲಿ ಪೊದೆಗಳಾಗಲಿ ಕಾಣಿಸವು. ಅಲ್ಲಿನ ಮಹಾ ತಟಾಕಗಳು ಮಾತ್ರ ನುಣುಪಾದ ಮತ್ತು ವಿಸ್ತಾರವಾದ ತಾವರೆ ಎಲೆಗಳಿಂದಲೂ ಅರಳಿದ ನೀರು ಹೂಗಳಿಂದಲೂ ನೇತ್ರಾನಂದಕರಗಳಾಗಿ ಸುಗಂಧವನ್ನು ಹೊರಡಿಸುತ್ತಿರುವವು. ಆದರೆ ಭ್ರಮರಗಳು ಮಾತ್ರ ಅದರಲ್ಲಿ ಪ್ರವೇಶಿಸಲಾರದೆ ಬಿಟ್ಟು ಹೋಗುವುವು.
ಅಲ್ಲಿ ಕಂಡುವೆಂಬ ಮಹಾತ್ಮನಾದ ತಪೋನಿಧಿಯೊಬ್ಬನು ವಾಸ ಮಾಡುತ್ತಿರುವನು. ಆತನು ಬಹಳ ಸತ್ಯಸಂಧನು, ಆದರೆ ಬಹಳ ರೋಷ ಸ್ವಭಾವವುಳ್ಳವನು. ತನ್ನ ತಪೋ ನಿಯಮಗಳಿಂದ ಯಾರಿಗೂ ಎದುರಿಸಲು ಅಸಾಧ್ಯನಾಗಿರುವನು. ಅವನ ಹದಿನಾರು ವರುಷ ವಯಸ್ಸಿನ ಕುಮಾರನೊಬ್ಬನು ಆ ವನದಲ್ಲಿ ಮೃತಿ ಹೊಂದಿದನು. ಅದಕ್ಕಾಗಿ ಆ ಮಹರ್ಷಿಯು ಆ ವನದ ಮೇಲೆ ಕೋಪವನ್ನು ಹೊಂದಿ ತನ್ನ ಪುತ್ರನ ಮರಣಕ್ಕೆ ಹೇತುವಾದ ಆ ಮಹಾವನವೆಲ್ಲವೂ ಎಂಥವರಿಗೂ ವಾಸಯೋಗ್ಯವಾಗದೆ ದುಷ್ಪ್ರಯೋಜಕವಾಗಿ ಅಲ್ಲಿ ಮೃಗಪಕ್ಷಿಗಳು ಬದುಕದಂತೆ ಶಪಿಸಿಬಿಟ್ಟನು. ಹೀಗಿದ್ದರೂ ಈ ವಾನರರು ಮಾತ್ರ ಬಹಳ ಎಚ್ಚರಿಕೆಯಿಂದ ಅದರ ಸುತ್ತಲಿನ ಪ್ರದೇಶಗಳನ್ನು, ಕಾಡುಗಳನ್ನು, ಗಿರಿಕಂದರಗಳನ್ನು, ನದಿಗಳ ಉತ್ಪತ್ತಿ ಸ್ಥಾನಗಳನ್ನು ಹುಡುಕಿದರು. ಅಲ್ಲಿಯೂ ಜನಕಪುತ್ರಿಯಾದ ಸೀತೆಯು ಸಿಕ್ಕಲಿಲ್ಲ. ಆಕೆಯನ್ನು ಕದ್ದ ರಾವಣನ ಸುಳಿವನ್ನಾದರೂ ಕಾಣಲಿಲ್ಲ. ಹೇಗಾದರೂ ಸುಗ್ರೀವನಿಗೆ ಪ್ರಿಯವನ್ನುಂಟು ಮಾಡಬೇಕೆಂಬ ಆತುರವುಳ್ಳ ಆ ವಾನರರೆಲ್ಲರೂ ಬಳ್ಳಿಗಳಿಂದಲೂ ಪೊದೆಗಳಿಂದಲೂ ತುಂಬಿದ ಆ ಪ್ರದೇಶದಲ್ಲಿ ಒಳಹೊಕ್ಕು ನೋಡುವಾಗ ಅಲ್ಲಿ ಚೆನ್ನಾಗಿ ಗುಬುರು ಕಟ್ಟಿದ ಒಂದು ಪೊದೆಯ ಮರೆಯಲ್ಲಿ ಭಯಂಕರ ಸ್ವರೂಪವುಳ್ಳ ಕ್ರೂರಕರ್ಮಿಯಾದ ರಾಕ್ಷಸನೊಬ್ಬನು ಕಣ್ಣಿಗೆ ಬಿದ್ದನು. ಆ ರಾಕ್ಷಸನಾದರೂ ಯಾವ ದೇವತೆಗಳನ್ನು ಲಕ್ಷ್ಯ ಮಾಡದ ಮಹಾಧೈರ್ಯವುಳ್ಳವನು. ಅವನ ಆಕಾರವೇ ಒಂದು ದೊಡ್ಡ ಬೆಟ್ಟದಂತೆ ಮಹಾ ಭಯಂಕರವಾಗಿರುವುದು. ಆ ರಾಕ್ಷಸನನ್ನು ಕಂಡೊಡನೆ ಸಮಸ್ತ ವಾನರರು ಅವನೊಡನೆ ಯುದ್ಧ ಮಾಡುವುದಕ್ಕಾಗಿ ದಟ್ಟಿಯನ್ನು ಬಿಗಿದು ಸಿದ್ಧರಾಗಿ ನಿಂತರು. ಮಹಾಬಲಾಢ್ಯನಾದ ಆ ರಾಕ್ಷಸನು ಕೂಡ ಪರ್ವತಾಕಾರವುಳ್ಳ ಆ ವಾನರರ ದೊಡ್ಡ ಗುಂಪನ್ನು ನೋಡಿದೊಡನೆ ಕೋಪವಶನಾಗಿ, ಎಲೈ ಕಾಡು ಕಪಿಗಳೇ, ಇನ್ನು ನೀವು ಸತ್ತಿರಿ ಎಂದು ಉಚ್ಚ ಸ್ವರದಿಂದ ಆರ್ಭಟಿಸುತ್ತಾ ದೃಢವಾದ ಮುಷ್ಟಿಯನ್ನೆತ್ತಿಕೊಂಡು ಅವರ್ ಇವರಿಗೆ ಎದುರಾಗಿಯೇ ಬಂದನು. ಆಗ ವಾಲಿಪುತ್ರನಾದ ಅಂಗದನು ಎದುರಾಗಿ ಬರುವ ಆ ರಾಕ್ಷಸನನ್ನೇ ರಾವಣನೆಂದು ತಿಳಿದು ಆ ಕ್ಷಣದಲ್ಲಿಯೇ ಅವನನ್ನು ಅಂಗೈಯಿಂದ ಅಪ್ಪಳಿಸಿದನು. ರಾಕ್ಷಸನು ಆ ಒಂದೇ ಪ್ರಹಾರಕ್ಕೆ ತಡೆಯಲಾರದೆ ಬಾಯಿಂದ ರಕ್ತವನ್ನು ಕಕ್ಕುತ್ತಾ ದೊಡ್ಡ ಬೆಟ್ಟವು ಉರುಳಿ ಬಿದ್ದಂತೆ ನೆಲಕ್ಕೆ ಬಿದ್ದನು. ಆ ರಾಕ್ಷಸನು ಮೃತನಾದ ಮೇಲೆ ಜಯಶೀಲರಾದ ವಾನರ ವೀರರೆಲ್ಲರೂ ಈ ಅವನೇ ರಾವಣನೆಂದು ಭ್ರಾಂತಿಗೊಂಡು ಮಹೋತ್ಸಾಹದಿಂದ ಉಬ್ಬುತ್ತಾ ಅಲ್ಲಿನ ಗುಹೆಗಳಲ್ಲಿಯೇ ಸೀತೆಯು ಇರಬಹುದೆಂದೆಣಿಸಿ ಆ ಪರ್ವತ ಗುಹೆಗಳೆಲ್ಲವನ್ನೂ ಬಾರಿ ಬಾರಿಗೂ ಚೆನ್ನಾಗಿ ಹುಡುಕಿ ನೋಡಿದರು. ಅಲ್ಲಿನ ಕಾಡುಗಳೆಲ್ಲವನ್ನೂ ಸುತ್ತಿ ನೋಡಿದರು. ಎಲ್ಲಿಯೂ ಸೀತೆಯನ್ನು ಕಾಣಲಿಲ್ಲ. ಭಯಂಕರವಾದ ಮತ್ತೊಂದು ಪರ್ವತ ಗುಹೆಯನ್ನು ಪ್ರವೇಶಿಸಿ ನೋಡಿದರು. ಅಲ್ಲಿಯೂ ಸೀತೆಯು ದಕ್ಕಲಿಲ್ಲ. ಎಲ್ಲರ ಮನಸ್ಸಿಗೂ ಬಹಳ ದುಃಖ ಉಂಟಾಯಿತು. ಹೀಗೆ ಅವರೆಲ್ಲರೂ ಆಶಾಭಂಗವನ್ನು ಹೊಂದಿ ಎದೆಗೆಟ್ಟವರಾಗಿ ಒಂದು ಮರದ ಕೆಳಗೆ ಏಕಾಂತವಾದ ಸ್ಥಳದಲ್ಲಿ ಒಟ್ಟಾಗಿ ಕುಳಿತು ಬಿಟ್ಟರು. ಇಲ್ಲಿಗೆ ನಲವತ್ತೆಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.